ಪ್ರೀತಿಯನ್ನಿಟ್ಟು ಮಂಕುತಿಮ್ಮನ ಕಗ್ಗವನ್ನು ಕೇಳುತ್ತಿರುವ ಎಲ್ಲ ಕೇಳುಗರಿಗೆ ನಮಸ್ಕಾರ. ಈ ದಿನದ ಜ್ಞಾನವೇ ಬೆಳಕು ಕಗ್ಗ ಸರಣಿ ಸಂಚಿಕೆ ಇನ್ನೂರ ಐವತ್ತ ಎರಡು. ನಾನು ನಿಮ್ಮೊಂದಿಗೆ ಕರುಣಾಕರ ಬಳ್ಕೂರು. ಕಗ್ಗ ಗಾಯನಕ್ಕೆ ಧ್ವನಿಯಾಗಿದ್ದಾರೆ ವಿದ್ವಾನ್ ಸುರೇಶ್ ರಾವ್ ಅತ್ತೂರು. ಬನ್ನಿ ಕೇಳುಗರೆ, ಈ ದಿನದ ಕಗ್ಗ ಮಾಲಿಕೆಯಲ್ಲಿ ಮಾನ್ಯ ಡಿ ವಿ ಜಿ ಅವರ ಕಗ್ಗವನ್ನು ಕೇಳಿ ಬರೋಣ.
ಧರೆಯ ನೀರ್ಗೆ ಆಗಸದ ನೀರಿಳಿದು ಬೆರೆವಂತೆ, ಧರೆಯ ನೀರಿಗೆ ಆಗಸದ ನೀರಿಳಿದು ಬೆರೆವಂತೆ, ನರನ ಪ್ರಾರ್ಥನಕ್ಕೆ ನೂತನ ಸತ್ವ ಬೆರೆತು ಬರಿವುದೀ ವಿಶ್ವಜೀವನ ಲಹರಿಯನವರತ ಚಿರಪ್ರತ್ನ ನೂತ್ನ ಜಗ ಮಂಕುತಿಮ್ಮ, ಚಿರಪ್ರತ್ನ ನೂತ್ನ ಜಗ ಮಂಕುತಿಮ್ಮ.
ಬಂಧುಗಳೇ, ಭೂಮಂಡಲದಲ್ಲಿರುವ ಅಂದರೆ ಭೂಮಿಯ ಮೇಲಿರುವ ಕಾಡು ಮೇಡು, ಹಳ್ಳಕೊಳ್ಳ, ಕೆರೆ ತೊರೆ, ನದಿ ಸಮುದ್ರ ಸಾಗರಗಳಲ್ಲಿರುವ ನೀರನ್ನು ನಾವೆಲ್ಲರೂ ಕಂಡಿದ್ದೇವೆ. ಆ ನೀರಿನ ಅನುಭವವನ್ನು ಅನುಭವಿಸಿದ್ದೇವೆ. ನೀರು ಬದುಕಿಗೆ ಬಹಳಷ್ಟು ಅತ್ಯವಶ್ಯಕ. ಆ ನೀರು ಆವಿಯಾಗಿ ಬಾನಂಗಳವನ್ನು ಸೇರುತ್ತದೆ, ಅಂದರೆ ಆಕಾಶವನ್ನು ಸೇರುತ್ತದೆ. ಇಳೆಯಿಂದ ಹೋಗಿರುವ ನೀರು ಮಳೆಯಾಗಿ ಮತ್ತೆ ಭೂಮಿಗೆ ನಿತ್ಯ ನೂತನವಾಗಿ ಸೇರುತ್ತದೆ. ಅಂತೆಯೇ ಇಲ್ಲಿ ಹಳೆಯ ನೀರು ಹೊಸ ನೀರಾಗಿ ಇಳೆಗೆ ಬೀಳುವಂತೆ, ಅಂತೆಯೇ ಮಾನವನ ಬದುಕಿನ ಮಜಲುಗಳಲ್ಲಿ ನೂರಾರು ಹಳೆಯ ಆಚಾರ ವಿಚಾರಗಳು, ಚಿಂತನೆಗಳು, ಸಂಸ್ಕಾರಗಳು ಕ್ಷಣ ಕ್ಷಣಕ್ಕೂ ಹೊಸತನಕ್ಕೆ ಒಳಗಾಗುತ್ತಾ ನವಸಾರವನ್ನು ಸೇರಿಕೊಳ್ಳುವಂತೆ ನಮ್ಮೆಲ್ಲರ ಬದುಕಿನ ದಾರಿಯಲ್ಲಿ ಜೀವನದ ಅಲೆಗಳು ನಿತ್ಯವೂ ಸೇರಿಕೊಳ್ಳುತ್ತಾ ಹರಿಯುತ್ತಾ ಇರುತ್ತದೆ. ಹೀಗೆ ಈ ವಿಶ್ವವು ಹಳೆಯ ಮತ್ತು ಹೊಸತನದ ವಿಚಾರಗಳ ಅನುಸಂಧಾನವಾಗಿದೆ ಎನ್ನುವಂಥದ್ದು ನೂರಕ್ಕೆ ನೂರು ಸತ್ಯ. ಹಳೆಯ ದಿನಗಳು ಕಳೆದು ಹೊಸ ದಿನಗಳು ಬರುವಂತೆ ಈ ಪ್ರಕೃತಿಯಲ್ಲಿ ಎಲ್ಲವೂ ಕೂಡ ನಿತ್ಯ ನೂತನಕ್ಕೆ ಸಾಕ್ಷಿಯಾಗುತ್ತದೆ. ಹೀಗೆ ಇಲ್ಲಿ ಸಿಗುವ ಜೀವನ ಸಾರದ ಅನುಭವವೇ ಹೊಸ ಜಗತ್ತನ್ನು ಅರ್ಥೈಸಿಕೊಳ್ಳಲು, ತಿಳಿದುಕೊಳ್ಳಲು ಸಾಧ್ಯವಾಗುತ್ತದೆ ಎಂದು ಮಾನ್ಯ ಡಿ ವಿ ಜಿ ಅವರು ಈ ಕಗ್ಗದಲ್ಲಿ ಉಲ್ಲೇಖಿಸುವುದನ್ನು ಕಾಣಬಹುದು.
ಬಂಧುಗಳೇ, ನಾಳೆ ಇನ್ನೊಂದು ಕಗ್ಗದೊಂದಿಗೆ ನಾವು ಬರುತ್ತೇವೆ. ಅಲ್ಲಿಯವರೆಗೆ ನಮಸ್ಕಾರ, ಶುಭ ದಿನ.